ಸರ್, ಕೊನೆಯದಾಗಿ ಸರ್, ಈ ಯತೀಂದ್ರ ಸಿದ್ದರಾಮಯ್ಯ ಅವರು ಈಗಲೂ ಕೂಡ ನಾನು ಕ್ಷಮೆ ಯಾಚಿಸಲ್ಲ ನಾಲ್ವಡಿ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತಹ ಹೇಳಿಕೆ ನಾನು ಅವ್ರಿಗೆ ಘಾಸಿಯಾಗುವಂತ ಹೇಳಿಕೆನ ನಾನು ನೀಡಿಲ್ಲ ಅಂತ ಹೇಳಿ ಹೇಳುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ ಸರ್.
ಆ ಹೇಳಿಕೆನ ಸಮರ್ಥನೆ ಮಾಡ್ಕೋತೀನಿ, ನನ್ನ ಹೇಳಿಕೆಗೆ ನಾನು ಬರ್ತಾ.
ಈಗ ಭಾಳ ಸ್ಪಷ್ಟವಾಗಿ ಎಲ್ಲರೂ ಕೂಡ ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಜನರಿಗೂ ಕೂಡ ಇಲ್ಲಿ ಇರುವಂಥದ್ದು ಬಹುತೇಕ ಜನಸಂಖ್ಯೆದ ಅಭಿಪ್ರಾಯ ಈಗಾಗಲೇ ಎಲ್ಲರಿಗೂ ಗೊತ್ತಿದೆ. ನಾವೇನು ಹೇಳೋ ಅವಶ್ಯಕತೆ ಇಲ್ಲ, ಜನರಿಗೆ ಅವ್ರಿಗೆ ಉತ್ತರ ಕೊಡ್ತಾರೆ. ಈ ವಿಷಯವನ್ನು ಸ್ಥಳೀಯರು ಭಾಳ ಭಾವನಾತ್ಮಕವಾದಂಥ ವಿಷಯ. ನಾನು ಈಗಾಗಲೇ ಹೇಳಿದ್ದೀನಿ, ನಾಯಕತ್ವ ಇದ್ದರೆ ನಿಮಗೆ ಒಳ್ಳೆ ಕೆಲಸ ಮಾಡೋದಕ್ಕೆ, ನೀವು ಹೋಲಿಕೆ ಮಾಡೋಕ್ಕಲ್ಲ. ನಾನು ಕೂಡ ಯಾವುದೇ ಒಂದು ಒಬ್ಬರು ನಾಯಕ ಹಿಂದೆ ನಮ್ಮ ಹಿಂದೆ ಬಂದಿರೋರು ಇರ್ಬೋದು, ನಮ್ಮ ಹಿಂದೆ ಬಂದಿರತಕ್ಕಂಥ ನಾಯಕರು ಇರ್ಬೋದು, ಅವ್ರಿಗಿಂತ ನಾನು ಜಾಸ್ತಿ ಕೆಲಸ ಮಾಡಿರುವಂಥದ್ದು ಗುರಿಯಿಂದ ನಾನು ಮಾಡ್ತಾಯಿಲ್ಲ. ನಾನು ಕೆಲಸ ಮಾಡ್ತಾ ಇರೋದು ನಾನು ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು, ನಮ್ಮ ಕೇಂದ್ರ ಸರ್ಕಾರ ರೂಪಿಸಿರುವಂಥ ಚೌಕಟ್ಟು, ಅದರ ಮೇರೆಗೆ ನಾನು ಕೆಲಸವನ್ನು ಮಾಡ್ತಾಯಿದ್ದೀನಿ. ಮತ್ತು ಜನರು ಅವರ ಆಕಾಂಕ್ಷೆಗಳು ಏನಿದೆ ಪ್ರಸ್ತುತ ಅದರ ಒಂದು ಮೇರೆಗೆ ಕೆಲಸ ಮಾಡೋದಕ್ಕೆ ನಾನು ಹೋಗ್ತಾ ಇರೋದು. ಸೊ ನನ್ನ ಒಂದು ದೃಷ್ಟಿಕೋನ ಆ ಥರ ಇತ್ತು.
ಸಾಕಷ್ಟು ಪ್ರತಿಭಟನೆಗಳಾಗ್ತಿದೆ ಸರ್ ಮತ್ತು ಹೋರಾಟಗಳಾಗ್ತಿದೆ, ಕ್ಷಮೆ ಯಾಚಿಸ್ಬೇಕು ಅಂತೇಳಿ. ಇಷ್ಟಾದ್ರೂ ಕೂಡ ಕೇಳ್ತಿಲ್ಲಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಅಭಿಪ್ರಾಯ?
ನೀವು ಅವ್ರನ್ನೇ ಕೇಳಬೇಕಾಗಿದೆ. ನಾನು ನೋಡಿ, ಅವ್ರ ಮನಸ್ಸಿನಲ್ಲಿ ನಡೀತಾ ಇರುವಂಥದ್ದು ಆಲೋಚನೆಗಳು ಅಥವಾ ಅವ್ರ ಮನಸ್ಸಿನಲ್ಲಿ ಏನಿದೆ ಅಂತ ನಾನು ಹೇಳೋಕ್ಕಾಗಲ್ಲ. ಕ್ಷಮೆ ಕೇಳೋವಂಥದ್ದು ಅವರ ಅಭಿಪ್ರಾಯ ಮತ್ತು ಅವ್ರು ಕೊಡಬೇಕಾಗಿರ್ತಕ್ಕಂಥ ಸ್ವಾಭಾವಿಕವಾಗಿ ಮಾಡಬೇಕಾಗಿದೆ. ಏನು ವಾಸ್ತವ ಅದೆಲ್ಲನೂ ಪರಿಗಣಿಸಿ ಅವ್ರು ಮಾಡಬೇಕಾಗಿರ್ತಕ್ಕಂಥ.